ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಪುಟ್ಟ ಪ್ರೇಮ ಕಥೆಯ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕಥೆಯ ಹೆಸರು, ಕಥೆ ಅಂತ ಅಂದ್ಕೊಳ್ಳಿ ಅಥವಾ ಧಾರಾವಾಹಿ ಅಂತ ಬೇಕಾದರೂ ಅಂದ್ಕೊಳ್ಳಿ. ಇದು ಯಾವಾಗ ಮುಗಿಸ್ತೀನಿ ಗೊತ್ತಿಲ್ಲ. ಈಗ ತಾನೇ ಪ್ರಾರಂಭ ಆಗಿರೋ ಪ್ರೀತಿ. ಶೀರ್ಷಿಕೆ ಈ ಪ್ರೀತಿ ಒಂದಾಗೋದು ಯಾವಾಗ. ಇಲ್ಲಿ ನಾನು ಮೈಥಿಲಿ ನನ್ನ ಹೆಸರು, ಆದರೆ ಇಲ್ಲಿ ಕಥೆಯ ನಾಯಕಿಯ ಹೆಸರು ಸರಸ್ವತಿ. ನಾನು ಕಥೆಯನ್ನು ಅವಳ ಹೆಸರಿನಲ್ಲೇ ಬರೆದಿರೋದ್ರಿಂದ ನನ್ನ ಹೆಸರು ಸರಸ್ವತಿ ಅಂತಲೇ ಕಥೆಯನ್ನು ಪ್ರಾರಂಭಿಸ್ತೀನಿ. ನನ್ನ ಹೆಸರು ಸರಸ್ವತಿ. ಊರಿನಲ್ಲಿ ವಿದ್ಯಾದೇವಿ ಕೈ ಹಿಡಿದ ಪರಿಣಾಮ ಚೆನ್ನಾಗಿ ಓದಿ ನನ್ನ ಬದುಕನ್ನು ನಾನೇ ಕಟ್ಟಿಕೊಂಡೆ. ಮನೆಯಲ್ಲಿ ಬಡತನ ಅಂದೇನೂ ಇರಲಿಲ್ಲ. ಮಧ್ಯಮ ವರ್ಗದ ಕುಟುಂಬವಾದ್ದರಿಂದ ಓದಿಗೆ ಹೆಚ್ಚಿನ ಹಣ ಕಟ್ಟಿ ಓದಿಸುವುದಾದರೆ ಕಷ್ಟವೇ ಆಗ್ತಾ ಇತ್ತು. ನನ್ನ ಅದೃಷ್ಟ ಚೆನ್ನಾಗಿತ್ತು. ಮೆರಿಟ್ ಸೀಟ್ನಲ್ಲಿ ಕಾಲೇಜಿನ ಮೆಟ್ಟಿಲೇರಿದ್ದೆ. ನನಗೊಬ್ಬಳು ತಂಗಿ, ತಂಗಿನೋ ಅಕ್ಕನೋ ಗೊತ್ತಿಲ್ಲ. ನಾವು ಅವಳಿ ಜವಳಿ. ಒಮ್ಮೆ ಅವಳೇ ಮೊದಲು ಹುಟ್ಟಿದವಳು ಎಂದು ಹೇಳ್ತಾರೆ, ಮತ್ತೊಮ್ಮೆ ನಾನು ಎಂದು ಹೇಳ್ತಾಳೆ. ಅದೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವಿಬ್ಬರು ಅವಳಿ ಮಕ್ಕಳು. ಅವಳು ಓದುತ್ತಿದ್ಲು, ಆದರೆ ಮೆರಿಟ್ ಸೀಟ್ ಪಡೆಯುವಷ್ಟಲ್ಲ ಬಿಡಿ. ನನಗೂ ತುಂಬ ಓದುವ ಕನಸು. ಅವಳದ್ದು ಬೇರೆಯದೇ ತಲೆ. ಮನೆ, ತೋಟ, ಗೃಹ ಉದ್ಯಮ, ಹೀಗೆ ಅವಳ ಆಲೋಚನೆಗಳೇ ಬೇರೆ. ಅಂತೂ ನಾವಿಬ್ಬರು ಒಂದೊಂದು ಹಾದಿಯ ಪಯಣಿಗರು. ಅಂತೂ ಡಿಗ್ರಿ ಮುಗಿದು ಮಾಸ್ಟರ್ ಮಾಡುವ ಆಸೆಯಿಂದ ಯೂನಿವರ್ಸಿಟಿ ಸೇರಿದ್ದೆ. ತಂಗಿ ಅಥವಾ ಅಕ್ಕ ಗೊತ್ತಿಲ್ಲ, ಅವಳು ಮನೆಯಲ್ಲೇ ಉಳಿದು ಬಿಟ್ಟಳು. ಇನ್ನೇನಿದ್ರೂ ಮದುವೆ ಅವಳ ನಡೆಯ ದಾರಿಯಾಗಿತ್ತು. ಆಗಿನ ಕಾಲದಲ್ಲಿ ನಮ್ಮ ಊರಲ್ಲಿ ಇಷ್ಟು ಓದಿದ್ದು ನಾನು ಮಾತ್ರ ಆಗಿದ್ದೆ. ಅದಕ್ಕೆ ತಂಗಿಗೂ ನಮ್ಮ ಮನೆಯವರಿಗೂ ಊರಿನಲ್ಲಿ ಸಿಗ್ತಾ ಇದ್ದ ಗೌರವವೇ ಬೇರೆ. ಹೋಯ್ ಮಂಜಣ್ಣ, ಸರಸ್ವತಿನ ಡಾಕ್ಟರ್ ಮಾಡ, ನಮ್ಮೂರಿನ ಆಸ್ಪತ್ರೆಗೆ ಒಂದು ಡಾಕ್ಟರ್ ಹ್ಯಾಂಗೋ ಬೇಕು. ಅದು ಎಷ್ಟೋ ಬಾರಿ ಈ ರೀತಿ ಮಾತುಗಳು ಊರವರಿಂದ ಅಪ್ಪಯ್ಯನಿಗೆ ಬರುತ್ತಿತ್ತೋ ಲೆಕ್ಕವಿಲ್ಲ. ಹಾಗೆಯೇ ಮಗಳು ಕಾಲೇಜಿಗೆ ಹೋಗ್ತಾ ಇರೋದು, ಹುಷಾರೋ ಮರಯ್ಯ, ಈಗಿನ ಕಾಲ ಹ್ಯಾಂಗೋ ಎಂತೋ ಅಂತನೂ ಬರ್ತಾ ಇತ್ತು. ಅದಕ್ಕೆಲ್ಲ ಎಲೆ ಅಡಿಕೆ ತುಂಬಿದ ಬಾಯಿಯ ಕೆಂಪು ತುಟಿಯಂಚಲ್ಲಿ ಅಪ್ಪಯ್ಯ ನಕ್ಕು ಬಿಡುತ್ತಿದ್ದ. ಆ ಮಾತುಗಳು ಅಮ್ಮನಿಗೂ ಬರುತ್ತಿತ್ತು. ಆ ಮಾತುಗಳಿಗೆಲ್ಲ ಅಮ್ಮ ಯಾವಾಗಲೂ ಮೌನವಾಗಿಯೇ ಇರುತ್ತಿದ್ದರು. ಅಪ್ಪನಂತೆ ನಗುವುದು ಇರಲಿಲ್ಲ. ಆದರೆ ಅಪ್ಪಯ್ಯನ ಬಳಿ ಮನೆಯಲ್ಲಿ ಮಾತಾಡಿ ತನ್ನ ಆತಂಕವನ್ನು ವ್ಯಕ್ತಪಡಿಸಿ ಅಪ್ಪಯ್ಯನಿಂದ ಸಮಾಧಾನದ ಮಾತು ಪಡೆದು ನಿಟ್ಟುಸಿರು ಬಿಟ್ಟು ಸುಮ್ಮನಾಗುತ್ತಿದ್ದರು.
ದಿನ ಕಳೆದಿತ್ತು. ನನಗಿದ್ದ ಸಾಹಿತ್ಯದ ವಿಪರೀತ ಆಸಕ್ತಿ ವಿಜ್ಞಾನ ವಿಭಾಗದಿಂದ ದೂರ ಉಳಿದು ಕನ್ನಡ ಸಾಹಿತ್ಯವನ್ನೇ ಆಯ್ಕೆ ಮಾಡಿಕೊಳ್ಳುವಂತೆ ಮಾಡಿತ್ತು. ಯೂನಿವರ್ಸಿಟಿ ಮೆಟ್ಟಿಲು ಹತ್ತಿದ್ದೆ. ಇಲ್ಲಿಯವರೆಗಿದ್ದ ಜೀವನವಲ್ಲ ಅದು. ಅದು ಬೇರೆಯದೇ ಪ್ರಪಂಚ. ಆ ಕಡೆ ಹಳ್ಳಿಯಂತೆಯೂ ಇಲ್ಲ, ಪಟ್ಟಣದಂತೆಯೂ ಇಲ್ಲ. ಎಲ್ಲಿಂದಲೋ ಎಲ್ಲೆಲ್ಲಿಂದಲೋ ಓದಲು ಬರುವ ಮಂದಿ. ಕರ್ನಾಟಕ ಮಾತ್ರವಲ್ಲದೆ ಬೇರೆ ರಾಜ್ಯದವರು ಇಲ್ಲಿ ಓಡಾಡುತ್ತಿದ್ದಾರೆ. ಮನಸ್ಸಿಗೆ ಈ ಪ್ರಪಂಚ ವಿಚಿತ್ರ ಎನಿಸಿತು. ಹೆಜ್ಜೆ ಮುಂದಿಟ್ಟೆ. ಅಲ್ಲಿಯವರೆಗೂ ಲಂಗ ರವಿಕೆಯಲ್ಲಿ ಕಾಲೇಜಿಗೆ ಹೋಗುತ್ತಿದ್ದ ನನ್ನ ದೇಹವನ್ನು ಅಂದಿನಿಂದ ಚೂಡಿದಾರ ಅಲಂಕರಿಸಿತು. ಹಾಸ್ಟೆಲ್ ವ್ಯವಸ್ಥೆ ಆಗಿತ್ತು. ಉಳಿದುಕೊಂಡು ರಾತ್ರಿ ಕಳೆದೆ. ಬೆಳಗ್ಗೆ ತಿಂಡಿಗೆ ಹೋದರೆ ಉಪ್ಪಿಟ್ಟು ರೆಡಿ ಇತ್ತು. ಬಿಸಿಯ ಹೊಗೆಯಾಡುತ್ತಿತ್ತು. ತಟ್ಟೆಗೆ ಹಾಕಿಕೊಂಡೆ. ಅಮ್ಮ ನೆನಪಾದರು. ಉಪ್ಪಿಟ್ಟು ಬೇಡ ಎಂದು ಅಮ್ಮನೊಡನೆ ಗಲಾಟೆ ಮಾಡಿದ್ದು ನೆನಪಾಗಿ ಕಣ್ಣ ಹನಿಯೊಂದು ತಟ್ಟೆಗೆ ಜಾರಿತು. ಹೇಗೋ ತಿಂಡಿ ತಿಂದು ಕಾಲೇಜಿಗೆ ಬಂದೆ. ಕಾಲೇಜಿನ ಎದುರು ನಮ್ಮ ತರಗತಿಯವರೇ ಇರಬೇಕು, ಸಾಲಾಗಿ ನಿಂತಿದ್ದರು. ಎದುರಿಗೆ ನಮ್ಮ ಸೀನಿಯರ್ಗಳೇ ಇರಬೇಕು, ಅವರು ಸಾಲಾಗಿ ನಿಂತಿದ್ದರು. ನಾನು ಕಡೆಯಲ್ಲಿ ಹೋದದ್ದಕ್ಕೆ ಸಾಲಿನ ಕೊನೆಗೆ ನಿಂತೆ. ಯಾವುದೋ ಕಣ್ಣು ನನ್ನನ್ನೇ ನೋಡುತ್ತಿದೆ ಎನ್ನಿಸಿತು. ನೆಲ ನೋಡುತ್ತಿದ್ದ ನನ್ನ ಕಣ್ಣು ನಿಧಾನವಾಗಿ ಎದುರಿಗೆ ಇರುವ ಸೀನಿಯರ್ಗಳ ಸಾಲು ನೋಡಿತು. ಅಲ್ಲೊಬ್ಬ ದೃಢಕಾಯದ ವ್ಯಕ್ತಿ ನಿಂತಿದ್ದ. ಅವನ ಕಣ್ಣುಗಳು ನನ್ನನ್ನೇ ನೋಡುತ್ತಿತ್ತು. ಅವನ ಕಣ್ಣುಗಳು ನನ್ನನ್ನೇ ನೋಡುತ್ತಿತ್ತು. ಮುಂದುವರಿದ ಭಾಗವನ್ನು ಮುಂದಿನ ದಿನಗಳಲ್ಲಿ ನಿರೀಕ್ಷಿಸಿ. ಧನ್ಯವಾದಗಳು.